ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಆಶ್ರಮದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್ ಖಾನ್. ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಚಿತ್ರದಲ್ಲಿ ತಾವು ನೋಡುತ್ತಿರುವಂತಹ ಪೇರಲೆ ಹಣ್ಣನ್ನು ನೋಡಿದವರೇ ಇಲ್ಲ. ಪೇರಲೆ ಹಣ್ಣು ಬಡವರ ಸೇಬು ಎಂದು ಕರೆಯಲ್ಪಡುತ್ತೆ. ಆದರೆ ಆಯುರ್ವೇದದಲ್ಲಿ ಇದು ಕೂಡ ಒಂದು ಮಹತ್ವದ ಮೂಲಿಕೆಯಾಗಿದೆ. ಬಡವರ ಸೇಬು ಎಂದು ಕರೆಯಲ್ಪಡುವ ಈ ಹಣ್ಣಿನಲ್ಲಿ ವಿಟಮಿನ್ ಸಿ, ಕ್ಯಾಲ್ಸಿಯಂ, ತಾಮ್ರ, phosphorus, potassium, sulphur, flavonoids, zinc, ಜೀವಸತ್ವಗಳು, ನಾರು, fatty acids, phenol, tannin, carotenoid ಮತ್ತು ಅನೇಕ ಅಂಶಗಳು ಇದ್ದಾವೆ. ಇದು ಕಣ್ಣುಉರಿ, ಮಲಬದ್ಧತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು, ಅತಿಸಾರ, ಭೇದಿ, ನಿರ್ಜಲೀಕರಣ, ತ್ವಚೆ ಒಣಗುವಿಕೆ, ಮೂತ್ರವರ್ಧಕ, ಮುಟ್ಟಿನ ಹೊಟ್ಟೆ ನೋವು ಮುಂತಾದ ಕಾಯಿಲೆಗಳಿಗೆ ರಾಮಬಾಣವಾಗಿದೆ. ಮುಂದಿನ ಸಂಚಿಕೆಯೊಂದಿಗೆ ಬರುತ್ತೇನೆ. ಅದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶರಣಾರ್ಥಿಗಳು.